ಸತ್ಯಜ್ಞಾನ ತಪೋನಿಧಿಯೇ, ವೀರ್ಯ ಧೈರ್ಯ ತ್ಯಾಗಗಣಿಯೇ. ಸತ್ಯಜ್ಞಾನ ತಪೋನಿಧಿಯೇ, ವೀರ್ಯ ಧೈರ್ಯ ತ್ಯಾಗಗಣಿಯೇ, ಮೃತ್ಯು ಜನರ ನಮನವಿದನು ಸ್ವೀಕರಿಸು ನರೇಂದ್ರ ಮುನಿಯೇ. ಭೃತ್ಯ ಜನರ ದೀನಮನವಿದು ಸ್ವೀಕರಿಸು ನರೇಂದ್ರ ಮುನಿಯೇ. ಸತ್ಯಜ್ಞಾನ ತಪೋನಿಧಿಯೇ, ವೀರ್ಯ ಧೈರ್ಯ ತ್ಯಾಗಗಣಿಯೇ, ಭೃತ್ಯ ಜನರ ನಮನವಿದನು ಸ್ವೀಕರಿಸು ನರೇಂದ್ರ ಮುನಿಯೇ. ಸತ್ಯಜ್ಞಾನ ತಪೋನಿಧಿಯೇ, ಭವದ ಭ್ರಾಂತಿ ಬವಣೆ ನೀಗೆ ಹರನೆ ನರನ ವೇಷ ತಾಳದೆ. ಭವದ ಭ್ರಾಂತಿ ಬವಣೆ ನೀಗೆ ಹರನೆ ನರನ ವೇಷ ತಾಳದೆ. ಕವಿದ ಭ್ರಮೆಯ ಕತ್ತಲಳಿಸಿ ದಿವ್ಯ ಜ್ಞಾನ ಭ್ರಮೆಯ ತೋರ್ದೆ. ಶಾಂತಿ ಕಾಂತಿ ನೀಡಿದೆ ಸತ್ಯಜ್ಞಾನ ತಪೋನಿಧಿಯೇ, ವೀರ್ಯ ಧೈರ್ಯ ತ್ಯಾಗಗಣಿಯೇ. ಮೃತ್ಯು ಜನರ ನಮನವಿದನು ಭೃತ್ಯ ಜನರ ನಮನವಿದನು ಸ್ವೀಕರಿಸು ನರೇಂದ್ರ ಮುನಿಯೇ. ಹೇಡಿ ಜನರ ಹೃದಯದಲ್ಲಿ ಆತ್ಮಶ್ರದ್ಧೆ ಶೂನ್ಯರಲ್ಲಿ, ಹೇಡಿ ಜನರ ಹೃದಯದಲ್ಲಿ ಆತ್ಮಶ್ರದ್ಧೆ ಶೂನ್ಯರಲ್ಲಿ, ಸಿಡಿಲ ಸ್ನಿಗ್ಧ ಮೊಳಗಿನಿಂದ ಶಕ್ತಿ ಶ್ರದ್ಧೆ ಹೊಳೆ ಹರಿಸಿದೆ. ಸಿಡಿಲ ಸ್ನಿಗ್ಧ ಮೊಳಗಿನಿಂದ ಶಕ್ತಿ ಶ್ರದ್ಧೆ ಹೊಳೆ ಹರಿಸಿದೆ. ಧೈರ್ಯ ಸ್ಥೈರ್ಯ ಬಿತ್ತಿದೆ ಸತ್ಯಜ್ಞಾನ ತಪೋನಿಧಿಯೇ. ಕ್ಲೇಶ ಕಷ್ಟಗ್ರಸ್ತ ಜನಕೆ, ಕ್ಲೇಶ ಕಷ್ಟಗ್ರಸ್ತ ಜನಕೆ ಅಮೃತ ಸುಖವ ಧಾಮವಾದೆ. ಕ್ಲೇಶ ಕಷ್ಟ ಗ್ರಸ್ತ ಜನಕ್ಕೆ ಅಮೃತ ಸುಖದ ಧಾಮವಾದೆ. ಈಶ್ವರ ರೂಪಿ ರಾಮಕೃಷ್ಣ ಶಿಷ್ಯರತ್ನ ಶಿಖಾಮಣಿಯೇ, ಈಶ್ವರ ರೂಪಿ ರಾಮಕೃಷ್ಣ ಶಿಷ್ಯರತ್ನ ಶಿಖಾಮಣಿಯೇ, ಜ್ಞಾನ ಸೌಖ್ಯದಾತನೇ, ಜ್ಞಾನ ಸೌಖ್ಯದಾತನೇ. ರಾಮಕೃಷ್ಣ ಆಶ್ರಮದಲ್ಲಿ ಈಗ ಹೋಗಿ ಹುಡುಕಿದರೂ ಕೂಡ ಇಂಥ ಕಲೆಕ್ಷನ್ ಸಿಗುವುದು ಕಷ್ಟ ಅನಿಸ್ತದೆ.
ಈ ಕಲಿಗಾಲದ ನರೇಂದ್ರ ಮುನಿ ಸತ್ಯಜ್ಞಾನ ತಪೋಮೂರ್ತಿ, ಇವನು ತಿನ್ನಲ್ಲ, ನಮಗೂ ತಿನ್ನಕ್ಕೆ ಕೊಡಲ್ಲ. ಹೀಗೆ ಹೇಳಿದ್ದು ಒಬ್ಬ ಅಂಕಣಕಾರರು ಒಂದು ಪತ್ರಿಕೆಯಲ್ಲಿ. ನಾನು ಅಂಧಭಕ್ತನಲ್ಲ, ನೊಂದು ಬೆಂದು ಹೇಳುವ ದೈವಭಕ್ತ, ದೇಶಭಕ್ತ.